Hi hello friends, welcome back to my channel middle class lifestyle. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಈ ವ್ಲಾಗ್ ತುಂಬಾ ಉಪಯೋಗ ಆಗುವಂಥ ವ್ಲಾಗ್ ಅಂತ ನಾನು ಭಾವಿಸಿದ್ದೀನಿ. ಯಾಕಂದರೆ ಒಂದು ಮನೆಯ ಹೃದಯ ಭಾಗ ಅಂದರೆ ಅದು ಅಡುಗೆ ಮನೆ. ಅಡುಗೆ ಮನೆ ಪ್ರತಿದಿನ ಸ್ವಚ್ಛವಾಗಿ ಇಟ್ಕೊಳ್ಳೋದಕ್ಕೆ ತುಂಬಾ ಉಪಯೋಗ ಆಗುವಂಥ ಕೆಲವೊಂದು ಟಿಪ್ಸ್ಗಳನ್ನು ಈ ವ್ಲಾಗಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವ್ಲಾಗನ್ನು ಶುರು ಮಾಡೋಣ. ಒಂದು ಇಡೀ ಮನೆಯಲ್ಲಿ ಅಡುಗೆ ಮನೆ ಅನ್ನೋದು ಬಹಳನೇ ಪ್ರಮುಖವಾದಂತಹ ಜಾಗ. ಅದರಲ್ಲೂ ನಮ್ಮ ಗೃಹಿಣಿಯರಿಗೆ ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹೆಚ್ಚಿನ ಸಮಯ ನಾವು ಅಡುಗೆ ಮನೆಯಲ್ಲೇ ಕಳಿತೀವಿ. ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲಗೋವರೆಗೂ ಅಡುಗೆ ಮನೆ ಕೆಲಸಗಳು ಆಗ್ತಾನೇ ಇರುತ್ತೆ. ಹೀಗಿರುವಾಗ ಅಡುಗೆ ಮನೆಯನ್ನು ಯಾವಾಗಲೂ ಸ್ವಚ್ಛವಾಗಿ ಯಾವ ರೀತಿ ಇಟ್ಕೋಬೋದು? ಅಡುಗೆ ಮನೆಯನ್ನು ಯಾವಾಗಲೂ ಸ್ವಚ್ಛವಾಗಿ ಇಟ್ಕೊಳ್ಳೋದಕ್ಕೆ ಪ್ರಮುಖವಾಗಿ ನೀವು ಆರ್ಗನೈಸ್ಡ್ ಆಗಿ ಇರಬೇಕಾಗತ್ತೆ. ಎಲ್ಲವುದನ್ನು ಕೂಡ ಆರ್ಗನೈಸ್ಡ್ ಆಗಿ ಇಟ್ಕೊಳ್ಳೋದ್ರಿಂದ ಅಡುಗೆ ಮನೆ ಯಾವಾಗಲೂ ಸ್ವಚ್ಛವಾಗಿ ಇರುತ್ತೆ. ಮನೆಗೆ ತಗೊಂಡು ಬರುವಂಥ ತರಕಾರಿ ಆಗಿರ್ಬೋದು, ಹಣ್ಣುಗಳಾಗಿರ್ಬೋದು, ಗ್ರಾಸರೀಸ್ ಆಗಿರ್ಬೋದು, ಎಲ್ಲದನ್ನು ವಿಸಿಬಲ್ ಆಗಿ ಕಾಣೋ ರೀತಿ ಅದರದರ ಜಾಗದಲ್ಲಿ ಆರ್ಗನೈಸಿಂಗ್ ಮಾಡಿ ಇಟ್ಕೊಳ್ಳೋದ್ರಿಂದ ನಾವು ಖಂಡಿತವಾಗ್ಲೂ ಅಡುಗೆ ಮನೆಯನ್ನು ಸ್ವಚ್ಛವಾಗಿ ಇಡ್ಬೋದು. ನೋಡಿ, ವಿಡಿಯೋದಲ್ಲಿ ನಾನು ತೋರಿಸ್ತಾ ಇರೋ ಹಾಗೆ ವಾರಕ್ಕೆ ಬೇಕಾಗುವಷ್ಟು ತರಕಾರಿಯನ್ನು ಒಂದು ಭಾನುವಾರ ತಗೊಂಡು ಬಂದು ಎಲ್ಲದನ್ನು ಕೂಡ ಸಪ್ರೇಟ್ ಮಾಡಿ ಫ್ರಿಡ್ಜ್ ಆರ್ಗನೈಸರ್ಸ್ ಸಿಗುತ್ತೆ, ಮೀಶೋಲ್ಲಿ ತರಿಸ್ಕೊಂಡಿರುವಂಥದ್ದು ಈ ಬಾಕ್ಸ್ಗಳನ್ನ ಆ ಬಾಕ್ಸ್ಗಳಿಗೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಈ ಬಾಕ್ಸ್ಗಳಲ್ಲಿ ಕ್ಲಿಯರಾಗಿ ಯಾವ್ಯಾವ ತರಕಾರಿ ಇದೆ ಅಂತ ಕಾಣಿಸುತ್ತೆ. ನಮಗೆ ಅಡುಗೆ ಮಾಡೋದಕ್ಕೆ ಯಾವ ತರಕಾರಿ ಬೇಕೋ ಅದನ್ನು ಇಮಿಡಿಯೇಟಾಗಿ ತಗೊಂಡು ನಾವು ಅಡುಗೆಯನ್ನು ಮಾಡ್ಬೋದು. ಇದರಿಂದ ಟೈಮು ಸಹ ಉಳಿತಾಯ ಆಗುತ್ತೆ, ಜೊತೆಗೆ ಫ್ರಿಡ್ಜು ಕೂಡ ತುಂಬ ಆರ್ಗನೈಸ್ಡ್ ಆಗಿ ಕಾಣಿಸುತ್ತೆ. ಅದೇ ನಾವು ಕವರಲ್ಲಿ ಹಾಕಿ ಕಟ್ಬಿಟ್ಟು ಫ್ರಿಡ್ಜಲ್ಲಿ ಎಸ್ಬಿಟ್ರೆ ಯಾವ ಕವರಲ್ಲಿ ಯಾವ ತರಕಾರಿ ಇದೆ ಅನ್ನೋದೇ ಗೊತ್ತಾಗೋದಿಲ್ಲ. ಎಲ್ಲ ಕವರನ್ನು ತೆಗೆದು ತೆಗೆದು ನೋಡಬೇಕಾಗತ್ತೆ. ಇದರಿಂದ ತುಂಬಾ ಟೈಮ್ ವೇಸ್ಟ್ ಆಗುತ್ತೆ, ಜೊತೆಗೆ ಫ್ರಿಡ್ಜು ಕೂಡ ನೀಟಾಗಿ ಕಾಣಿಸೋದಿಲ್ಲ. ಏನೋ ಒಂದು ತಗೊಂಡೋಗಿ ಅದರೊಳಗಡೆ ಡಂಪ್ ಮಾಡಿರೋ ರೀತಿ ಕಾಣಿಸುತ್ತೆ. ಇನ್ನು ಹೊಸದಾಗಿ ಗ್ರೋಸರೀಸ್ ತರಲಿ ಅಥವಾ ತರಕಾರಿ ಹಣ್ಣುಗಳನ್ನು ತೊಗೊಂಡು ಬರಲಿ, ಅವುಗಳನ್ನು ಜೋಡಿಸುವಾಗ ಮೊದಲು ಆ ಏರಿಯಾವನ್ನು ಕ್ಲೀನ್ ಮಾಡಿಕೊಂಡು ಅನಂತರ ನಾವು ತರಕಾರಿಗಳನ್ನು, ಹಣ್ಣುಗಳನ್ನು, ಗ್ರಾಸರೀಸ್ನ ಫಿಲ್ ಮಾಡ್ಕೋಬೇಕಾಗತ್ತೆ. ಇವಾಗ ನಾನು ತರಕಾರಿ ಇಡೋದಕ್ಕಿಂತ ಮುಂಚೆ ಆ ಒಂದು ಫ್ರಿಡ್ಜ್ ಒಳಗಡೆ ಹಾಕಿರೋವಂಥ ಲೈನರ್ ಇದೆಯಲ್ಲ, ಅದನ್ನು ನೀಟಾಗಿ ಒರೆಸ್ಕೊಂಡು ಅದ್ರ ಕೆಳಗಡೆನೂ ಕೂಡ ಒರೆಸ್ಕೊಂಡು ಅನಂತರ ನಾನು ಎಲ್ಲ ತರಕಾರಿಗಳನ್ನು ಫ್ರಿಡ್ಜಲ್ಲಿ ಎತ್ತಿಟ್ಟಿದ್ದೀನಿ. ತರಕಾರಿಯನ್ನು ಯಾವ ರೀತಿ ನಾನು ಕ್ಲೀನ್ ಮಾಡಿ ಆರ್ಗನೈಸ್ಡ್ ಆಗಿ ಎತ್ತಿಟ್ಕೊಂಡೋ ಅದೇ ರೀತಿ ಹಣ್ಣುಗಳನ್ನು ತೊಗೊಂಡು ಬಂದಿದ್ವಿ, ಹಣ್ಣುಗಳನ್ನು ಕೂಡ ಆರ್ಗನೈಸ್ಡ್ ಆಗಿ ಇಡ್ತಾ ಇದ್ದೀನಿ. ಹಣ್ಣುಗಳನ್ನು ಇಡೋದಕ್ಕೆ ಅಂತಲೇ ಮನೆಯಲ್ಲಿ ಬ್ಯಾಸ್ಕೆಟ್ ಇದೆ. ಸಾಮಾನ್ಯವಾಗಿ ಯಾರಿಗಾದರೂ ಫ್ರೂಟ್ಗಳನ್ನ ಕೊಡುವಾಗ, ಗಿಫ್ಟ್ ಕೊಡುವಾಗ ಅಥವಾ ಬೊಕ್ಕೆಗಳನ್ನು ಕೊಡುವಾಗ ಈ ರೀತಿ ಬ್ಯಾಸ್ಕೆಟ್ಗಳು ಕೊಟ್ಟಿರ್ತಾರೆ. ಆ ಬ್ಯಾಸ್ಕೆಟ್ನ ಹಾಗೆ ಇಟ್ಕೊಂಡು ಈ ರೀತಿ ನಾನು ಹಣ್ಣುಗಳನ್ನು ಇಡೋದಕ್ಕೆ ಅಂತ ಬಳಸ್ತಾ ಇದ್ದೀನಿ.
ಹಣ್ಣುಗಳನ್ನೆಲ್ಲ ಇಟ್ಟು ಒಂದು ಕಾರ್ನರಲ್ಲಿ ಇಟ್ಟರೆ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಹಾಗೆ ಆರ್ಗನೈಸ್ಡ್ ಆಗೂ ಇರುತ್ತೆ. ಇನ್ನು ಮಾವಿನ ಹಣ್ಣಿನ ಸೀಸನ್ ಇಲ್ವಾ ಇವಾಗ, ಹಾಗಾಗಿ ಮಾವಿನ ಹಣ್ಣು ಕೂಡ ಸಪ್ರೇಟಾಗಿ ಒಂದು ಟ್ರೇಯಲ್ಲಿ ಇಟ್ಟು ಈ ರೀತಿ ಇಟ್ಕೊಂಡಿದ್ದೀನಿ. ಹಣ್ಣುಗಳನ್ನ ಈ ರೀತಿ ಓಪನ್ ಆಗಿಟ್ಟರೆ ನುಸಿ ಬರುತ್ತೆ ಅಂತ ನಿಮ್ಗೇನಾದರೂ ಅನಿಸಿದ್ರೆ ಇವಾಗೆಲ್ಲ ಕವರ್ ಮಾಡೋ ಅಂಥ ಫ್ರೂಟ್ ಬ್ಯಾಸ್ಕೆಟೇ ಸಿಗುತ್ತೆ, ಮೇಲ್ಗಡೆ ಮೆಶ್ ಇರೋ ರೀತಿ, ಅದನ್ನು ಕೂಡ ತೊಗೊಂಡು ಬಂದು ನೀವು ಇಟ್ಕೋಬೋದು. ಇನ್ನು ಅಡುಗೆ ಮನೆಯಲ್ಲಿ ಮೇಯ್ನ್ ಯಾವಾಗಲೂ ನಮಗೆ ಕೌಂಟರ್ ಟಾಪ್ ತುಂಬಾ ಗಲೀಜಾಗ್ತಾ ಇರುತ್ತೆ. ಇದಕ್ಕೆ ಏನು ರೀಸನ್ ಅಂದರೆ, ನಾವು ಫ್ರೂಟ್ಸನ್ನು ಕಟ್ ಮಾಡ್ತಾ ಇರಲಿ ಅಥವಾ ತರಕಾರಿಗಳನ್ನು ಕಟ್ ಮಾಡ್ತಾ ಇರಲಿ, ಅದನ್ನು ಡೈರೆಕ್ಟಾಗಿ ಹಾಗೇ ಸ್ಲ್ಯಾಬ್ ಮೇಲೆ ಅಥವಾ ಕೌಂಟರ್ ಟಾಪ್ ಮೇಲೇ ಕಟ್ ಮಾಡ್ಕೊಳ್ತಾ ಇರ್ತೀವಿ. ಅದರ ಸಿಪ್ಪೆ, ಅದರೊಳಗಡೆ ಇರುವಂಥ ತಿರುಳು ಎಲ್ಲವೂ ಕೂಡ ಕೌಂಟರ್ ಟಾಪ್ ಮೇಲೆ ಬಿದ್ದು ಗಲೀಜಾಗ್ತಾ ಇರುತ್ತೆ. ಮತ್ತೆ ಅದನ್ನು ತೆಗೆದು ಡಸ್ಟ್ಬಿನ್ಗೆ ಹಾಕಿ ಕ್ಲೀನ್ ಮಾಡೋದು ಸ್ವಲ್ಪ ಕಷ್ಟನೇ. ಈ ಪ್ರಾಬ್ಲಮ್ಗೆ ಒಂದೇ ಸೊಲ್ಯೂಷನ್ನು, ಅದೇನೆಂದರೆ ನೀವೇನೇ ಕಟ್ ಮಾಡ್ತಾ ಇರಲಿ ಕೆಳಗಡೆ ಒಂದು ತಟ್ಟೆ ಅಥವಾ ಬೌಲನ್ನು ಇಟ್ಕೊಳ್ಳಿ. ಅದು ಅಡುಗೆ ಮನೆ ಆಗಿರಬೇಕು ಅಂತಲೇ ಇಲ್ಲ, ನೀವು ಹಾಲಲ್ಲಿ ಕೂತ್ಕೊಂಡು ಅಥವಾ ಬೇರೆ ಎಲ್ಲೇ ಕೂತ್ಕೊಂಡು ತರಕಾರಿಗಳನ್ನು ಕಟ್ ಮಾಡ್ತಾ ಇರ್ತೀರಾ ಅಂದ್ರೂ ಕೂಡ ಸಪ್ರೇಟಾಗಿ ಒಂದು ಪೇಪರ್ ಅಥವಾ ಒಂದು ಬೌಲು, ಒಂದು ತಟ್ಟೆಯನ್ನು ಇಟ್ಕೊಳ್ಳೋದ್ರಿಂದ ನಾವು ಪೀಲ್ ಮಾಡಿರುವಂಥ ಸಿಪ್ಪೆ ಆಗಿರ್ಬೋದು ಅಥವಾ ತರಕಾರಿ ಒಳಗಿರುವಂಥ ತಿರುಳು ಎಲ್ಲದನ್ನು ಕೂಡ ಅದರಲ್ಲಿ ಕಲೆಕ್ಟ್ ಮಾಡಿ ಇಮಿಡಿಯೇಟಾಗಿ ತೊಗೊಂಡೋಗಿ ಡಸ್ಟ್ಬಿನ್ ಒಳಗಡೆ ಹಾಕ್ಬೋದು. ಸ್ಲ್ಯಾಬು, ನೆಲ ಎಲ್ಲವೂ ಕೂಡ ಕ್ಲಿಯರಾಗಿ ನೀಟಾಗಿ ಇರುತ್ತೆ. ತರಕಾರಿ ಹಣ್ಣು ಕಟ್ ಮಾಡುವಾಗ ಮಾತ್ರನೇ ಅಲ್ಲದೆ ಸೊಪ್ಪುಗಳನ್ನು ಸೋಸುವಾಗ ಆಗಿರ್ಬೋದು, ಒಂದು ನ್ಯೂಸ್ ಪೇಪರ್ನ ಪೂರ್ತಿಯಾಗಿ ಹರಡ್ಕೊಂಡು ಅದ್ರ ಮೇಲೆ ನಾವು ಸೊಪ್ಪನ್ನು ಕ್ಲೀನ್ ಮಾಡೋದ್ರಿಂದ ಆ ಸಣ್ಣ ಸಣ್ಣ ಮಣ್ಣುಗಳೇನಿರುತ್ತೆ ಸೊಪ್ಪಲ್ಲಿ ಅದೆಲ್ಲ ಪೇಪರಲ್ಲಿ ಬಿದ್ದಿರುತ್ತೆ, ತೊಗೊಂಡೋಗಿ ನಾವು ಡಸ್ಟ್ಬಿನ್ ಒಳಗಡೆ ಹಾಕ್ಬೋದು. ಕೆಲವೊಂದು ಸಲ ಬೆಳ್ಳುಳ್ಳಿ ಸುಲಿವಾಗ ಆಗಿರ್ಬೋದು, ಮನೆಯಲ್ಲಿ ನೆಲದ ಮೇಲೇ ಹಾಕ್ಕೊಂಡು ಬೆಳ್ಳುಳ್ಳಿ ಎಲ್ಲ ಸುಲಿತಾ ಇದ್ದರೆ ಗಾಳಿಗೆ ಮನೆ ಪೂರ್ತಿ ಹರಡ್ಕೊಂಬಿಡುತ್ತೆ. ಅದನ್ನು ಕ್ಲೀನ್ ಮಾಡೋದಕ್ಕೆ ಎಷ್ಟು ಸಮಯ ಬೇಕಾಗುತ್ತಲ್ವ. ಅಂಥ ಸಂದರ್ಭದಲ್ಲಿ ಒಂದು ಮೊರದಲ್ಲಿ ಬೆಳ್ಳುಳ್ಳಿಯನ್ನು ಹಾಕ್ಕೊಂಡು ಕ್ಲೀನ್ ಮಾಡೋದಾಗಿರ್ಬೋದು, ಒಂದು ಬಟ್ಲೊಳಗಡೆ ಹಾಕ್ಕೊಂಡು ಬೆಳ್ಳುಳ್ಳಿನ ಬಿಡಿಸೋದ್ರಿಂದ ಬೆಳ್ಳುಳ್ಳಿ ಸಿಪ್ಪೆ ಪೂರ್ತಿಯಾಗಿ ಆ ಬೌಲ್ ಒಳಗಡೆನೇ ಇರುತ್ತೆ, ಮನೆ ಪೂರ್ತಿ ಹರಡೋದಿಲ್ಲ, ಮನೆ ಪೂರ್ತಿ ಮತ್ತೆ ಗುಡಿಸ್ಬೇಕು ಅನ್ನೋ ಸಂಭವ ಕೂಡ ಬರೋದಿಲ್ಲ. ತುಂಬ ಸಲ ಕೌಂಟರ್ ಟಾಪ್ ಮೇಲೆ ನಾವು ಈ ರೀತಿ ತರಕಾರಿ ಸಿಪ್ಪೆಗಳನ್ನು ಹಾಗೆ ಬಿಟ್ಬಿಡ್ತೀವಿ, ಏನೋ ಬೇರೆ ಕೆಲಸ ಬರುತ್ತೆ, ಆ ಕೆಲಸಗಳನ್ನು ಮಾಡ್ತಾ ಅದನ್ನು ಹಾಗೆ ಮರ್ತ್ಬಿಡ್ತೀವಿ. ಸಿಪ್ಪೆ ಮೇಲೆಲ್ಲ ಬಂದು ಸಣ್ಣ ಸಣ್ಣ ನೊಣ ನುಸಿಗಳೆಲ್ಲ ಕೂತ್ಕೊಳ್ಳುತ್ತೆ. ಹಾಗೆ ಅದನ್ನು ಯಾವಾಗೋ ಕ್ಲೀನ್ ಮಾಡಿದ್ರೆ ಕೆಳಗಡೆ ಎಲ್ಲ ಅದ್ರ ಸ್ಟೇನ್ಸ್ ಹಾಗೆ ಉಳಿದಿರೋದ್ರಿಂದ ಕ್ಲೀನ್ ಮಾಡೋದು ಕೂಡ ತುಂಬಾ ಕಷ್ಟ. ಇನ್ನು ನೆಕ್ಸ್ಟ್ ಟಿಪ್ ಏನಂದರೆ, ಇವಾಗ ಯಾವುದೋ ಒಂದು ಗ್ರೋಸರಿ ಮನೆಯಲ್ಲಿ ಖಾಲಿ ಆಗಿದೆ, ಬೇಳೆ ಆಗಿರ್ಬೋದು, ಸಕ್ಕರೆನೋ ಯಾವುದೋ ಒಂದು ಖಾಲಿ ಆಗಿದೆ, ಆ ಡಬ್ಬ ಖಾಲಿ ಇದೆ, ಆ ಡಬ್ಬವನ್ನು ಇಮಿಡಿಯೇಟಾಗಿ ತೊಳೆದಿಟ್ಕೊಳ್ಳೋದು ಬಹಳನೇ ಮುಖ್ಯ ಆಗುತ್ತೆ. ಇಮಿಡಿಯೇಟ್ ಆ ಡಬ್ಬ ಖಾಲಿ ಆಗಿದ ತಕ್ಷಣವೇ ಅದನ್ನು ಸಿಂಕಲ್ಲಿ ಹಾಕಿ ತೊಳೆದಿಟ್ಬಿಡೋದು ತುಂಬಾ ಒಳ್ಳೆಯದು. ಯಾಕಂದರೆ ಕೆಲವೊಂದು ಸಲ ನಾವು ಹಾಗೆ ಮರ್ತು ಬಿಡ್ತೀವಿ, ಮಾಡ್ಕೊಳ್ಳೋದು ಬಿಡು ಅಂತಂದ್ಬಿಟ್ಟು. ಕರೆಕ್ಟಾಗಿ ಗ್ರೋಸರೀಸ್ ತಂದಾಗ ಆ ಬಾಕ್ಸ್ ಕ್ಲೀನಾಗಿರೋದಿಲ್ಲ. ಕೆಲವೊಂದು ಸಲ ಅದರೊಳಗಡೆ ನಾವು ಹಾಗೆ ಗ್ರೋಸರಿ ಹಾಕಿ ಇಡೋದ್ರಿಂದ ಬೇಳೆಗಳು, ಕಾಳುಗಳು ಎಲ್ಲವೂ ಕೂಡ ಕೆಟ್ಟೋಗುತ್ತೆ, ಬೇಗ ಹುಳ ಬರುತ್ತೆ, ಗೂಡಾಗುತ್ತೆ. ಅಷ್ಟೇ ಅಲ್ಲದೆ ನಾವು ಎಷ್ಟು ಸಲ ಅಡುಗೆಗೆ ಆ ಬಾಕ್ಸನ್ನು ತೆಗೆದು ತೆಗೆದು ಇಟ್ಟಿರ್ತೀವಲ್ವ, ಅದ್ರ ಮೇಲ್ಗಡೆ ನಮ್ಮ ಕೈ ಪ್ರಿಂಟ್ಸ್ ಎಲ್ಲ ಬಿದ್ದು ಅಷ್ಟು ಚೆನ್ನಾಗಿ ಆ ಬಾಕ್ಸ್ ಶೈನಿಂಗಾಗಿ ಕಾಣಿಸ್ತಾ ಇರೋದಿಲ್ಲ, ನೀಟಾಗೂ ಕೂಡ ಕಾಣಿಸೋದಿಲ್ಲ ಅಡುಗೆ ಮನೆ. ಹಾಗಾಗಿ ಇಮಿಡಿಯೇಟ್ ಆ ಬಾಕ್ಸಲ್ಲಿರುವಂಥ ವಸ್ತು ಖಾಲಿ ಆಗಿದ ತಕ್ಷಣವೇ ಅದನ್ನು ತೊಳೆದು ಇಡೋದ್ರಿಂದ ಮತ್ತು ಯಾವಾಗೇ ನಾವು ಗ್ರೋಸರೀಸ್ ತಂದ್ರೂ ಸುಲಭವಾಗಿ ಅದಕ್ಕೆ ಫಿಲ್ ಮಾಡಿ ಎತ್ತಿಡ್ಬೋದು. ತಂದಿದ ತಕ್ಷಣ ತೊಳೆದು ಅದನ್ನು ಒಣಗಿಸಿ ಅಥವಾ ಒರೆಸಿ ಇಡಬೇಕು ಅಂದರೆ ಎಷ್ಟು ಸಮಯ ವೇಸ್ಟ್ ಆಗುತ್ತಲ್ವ. ಹಾಗೆ ಈ ಟಿಪ್ನ ಫಾಲೋ ಮಾಡೋದ್ರಿಂದ ನೀವು ಡೀಪ್ ಕ್ಲೀನ್ ಮಾಡಬೇಕು ಅನ್ನೋ ಅಗತ್ಯನೂ ಕೂಡ ಬರೋದಿಲ್ಲ. ಇನ್ನು ನೆಕ್ಸ್ಟ್ ಟಿಪ್ ಏನಂದರೆ, ಮನೆಯಲ್ಲಿ ನಾವು ನಾರ್ಮಲಾಗಿ ಅಡುಗೆ ಮನೆಯನ್ನು ಕ್ಲೀನ್ ಮಾಡೋದಕ್ಕೆ ಅಂತ ಸಾಕಷ್ಟು ಬಟ್ಟೆಗಳನ್ನು ಬಳಸ್ತಾ ಇರ್ತೀವಿ. ಆ ಬಟ್ಟೆಗಳ ಬದಲಾಗಿ ಈ ರೀತಿ ವೈಪ್ಸನ್ನು ಯೂಸ್ ಮಾಡೋದ್ರಿಂದ ಅಡುಗೆ ಮನೆ ತುಂಬಾ ಕ್ಲೀನಾಗಿರುತ್ತೆ. ನಿಮಗೆ ಎಲ್ಲ ಸೂಪರ್ ಮಾರ್ಕೆಟ್ಗಳಲ್ಲಿ ಈ ರೀತಿ ವೈಪ್ಸ್ಗಳು ಸಿಗುತ್ತೆ. ನೀರನ್ನು ತುಂಬ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಒಳ್ಳೆ ಕ್ವಾಲಿಟಿ ಇರೋವಂಥ ವೈಪ್ಸನ್ನು ತೊಗೊಂಡು ಬಂದು ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಯಾಕಂದರೆ ಕೆಲವೊಂದು ವೈಪ್ಸ್ ಏನಾಗುತ್ತೆ, ಸ್ಟಾರ್ಟಿಂಗಲ್ಲದು ಚೆನ್ನಾಗಿರುತ್ತೆ, ಒಣಗಿದ ಮೇಲೆ ರೊಟ್ಟಾದಂಗೆ ಆಗ್ಬಿಡುತ್ತೆ, ಅಂದರೆ ತುಂಬ ಗಟ್ಟಿ ಆದಂಗೆ ಆಗ್ಬಿಡುತ್ತೆ. ಹಾಗಾಗಿ ಒಳ್ಳೆ ಕ್ವಾಲಿಟಿ ಇರೋವಂಥ ವೈಪ್ಸನ್ನು ತೊಗೊಂಡು ಬಂದು ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಅಡುಗೆ ಮನೆಯನ್ನು ಕ್ಲೀನ್ ಮಾಡ್ಕೊಬೋದು. ಹಾಗೆ ನೀಟಾಗೂ ಕೂಡ ಅಡುಗೆ ಮನೆ ಕಾಣಿಸುತ್ತೆ. ಮನೆಯಲ್ಲಿ ಅಳದಿ ಉಳಿದಿರೋವಂಥ ಬಟ್ಟೆಗಳನ್ನು ನಾವು ಡೈಲಿ ಕ್ಲೀನ್ ಮಾಡೋದಕ್ಕೆ ಬಳಸ್ತಾ ಇರ್ತೀವಿ. ಆದರೆ ಅದು ಒಣಗೋದಕ್ಕೆ ತುಂಬಾ ಟೈಮ್ ಹಿಡ್ಸುತ್ತೆ, ಜೊತೆಗೆ ಅಷ್ಟು ನೀಟಾಗೂ ಕೂಡ ಅಡುಗೆ ಮನೆಯಲ್ಲಿ ಕಾಣಿಸೋದಿಲ್ಲ. ಇನ್ನು ನೆಕ್ಸ್ಟ್ ಟಿಪ್ ನೋಡ್ಕೊಳ್ಳೋಣ. ಅಡುಗೆ ಮನೆಯಲ್ಲಿ ಸಾಮಾನ್ಯವಾಗಿ ನಾವು ಎಣ್ಣೆ ಯಾವ ಒಂದು ಬಾಟಲಲ್ಲಿ ಹಾಕಿ ಇಡ್ತೀವೋ ಅಥವಾ ಬಾಕ್ಸಲ್ಲಿ ಹಾಕಿ ಇಡ್ತೀವೋ ಅದು ತುಂಬಾ ಜಾಸ್ತಿ ಗಲೀಜಾಗ್ತಾ ಇರುತ್ತೆ. ಈ ಎಣ್ಣೆ ಗ್ರೀಸೆಲ್ಲ ಹಚ್ಚಿರೋವಂಥ ಬಾಟಲ್ಸ್ನ ಯಾವ ರೀತಿ ಸುಲಭವಾಗಿ ಕ್ಲೀನ್ ಮಾಡಬೇಕು ಅಂತ ಇವಾಗ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ಬೌಲಲ್ಲಿ ನೀರನ್ನು ಕಾಯಕ್ಕಿಟ್ಕೊಳ್ಳಿ. ಅನಂತರ ಆ ನೀರು ಕಾದಿದ ಮೇಲೆ ಚೆನ್ನಾಗಿ ಮರಳಿ, ಅದಾದಮೇಲೆ ಒಂದು ಸ್ಪೂನಷ್ಟು ವಿಮ್ ಜೆಲ್ ಅಥವಾ ನೀವು ಯಾವುದು ಪಾತ್ರೆ ತೊಳೆಯೋಕ್ಕೆ ಬಳಸ್ತೀರೋ ಜೆಲ್ಲು, ಆ ಜೆಲ್ಲನ್ನು ಹಾಕ್ಬೋದು. ವಿಮ್ ಆಗಲಿ ಅಥವಾ ಪ್ರಿಲ್ ಆಗಲಿ ಯಾವುದೇ ಆದರೂ ಪರವಾಗಿಲ್ಲ. ಅದನ್ನು ಹಾಕಿ ಬಾಟಲ್ ಕ್ಯಾಪ್ ಇದೆಯಲ್ಲ ಅದನ್ನು ಆ ನೀರಲ್ಲಿ ನೆನೆಯೋದಕ್ಕೆ ಬಿಡಿ. ಅಥವಾ ಪೂರ್ತಿ ಬಾಟಲ್ ಗಲೀಜಾಗಿದೆ ಅಂತಂದರೆ ದೊಡ್ಡದಾಗಿರುವಂಥ ಪಾತ್ರೆಗೆ, ಆ ಬಾಟಲ್ ಮುಳುಗೋ ಅಂಥ ಪಾತ್ರೆಗೆ ನೀರನ್ನು ಕಾಯಕ್ಕಿಟ್ಟು ಅದರೊಳಗಡೆ ನೀವು ಮುಳುಗಿಸಿ ಇಡ್ಬೋದು. ಬಾಟಲ್ ಕ್ಯಾಪ್ಗಳು ಮಾತ್ರ ಜಾಸ್ತಿನೇ ಗಲೀಜಾಗಿತ್ತು, ಬಾಟಲ್ಸು ಅಷ್ಟೊಂದು ಗಲೀಜಾಗಿರಲಿಲ್ಲ. ಹಾಗಾಗಿ ನಾನು ಬರೀ ಕ್ಯಾಪ್ಗಳನ್ನು ನೆನೆಯೋದಕ್ಕಿಟ್ಟಿದ್ದೀನಿ. ಕ್ಯಾಪಲ್ಲಿರುವಂಥ ಜಿಡ್ಡೆಲ್ಲ ನೀಟಾಗಿ ಬಿಟ್ಕೊಳ್ಳೋ ಅಷ್ಟರಲ್ಲಿ ನಾನು ಈ ಬಾಟಲ್ಸ್ ಮೇಲ್ಗಡೆ ಎಲ್ಲ ಸ್ಕ್ರಬ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಮೇಲ್ಗಡೆ ಸುಲಭವಾಗಿ ನಾವು ಸ್ಕ್ರಬ್ ಮಾಡಿ ಕ್ಲೀನ್ ಮಾಡ್ಕೋಬೋದು, ಆದರೆ ಒಳಗಡೆ ಕ್ಲೀನ್ ಮಾಡೋದು ಸ್ವಲ್ಪ ಕಷ್ಟನೇ. ಅದಕ್ಕೋಸ್ಕರ ಒಂದು ಟಿಪ್ಪನ್ನು ತಿಳಿಸ್ತಾ ಇದ್ದೀನಿ. ಕೆಲವೊಂದು ಸಲ ಬಾಟಲ್ ಮೇಲೂ ಕೂಡ ತುಂಬಾ ಅಂಟಂಟು ಅನಿಸ್ತಾ ಇರುತ್ತೆ, ಎಣ್ಣೆ ಜಿಡ್ಡು ಎಷ್ಟು ಉಜ್ಜಿದ್ರೂ ಹೋಗ್ತಾ ಇಲ್ಲ ಅಂತ ಅನ್ನುವಾಗ ಸ್ಟೀಲ್ ನಾರು ಸಿಗುತ್ತಲ್ಲ, ಸ್ಟೀಲ್ ಸ್ಕ್ರಬ್ಬರು, ಆ ಸ್ಕ್ರಬ್ಬರಲ್ಲಿ ನೀಟಾಗಿ ಮೇಲ್ಗಡೆ ಉಜ್ಜಿ ತೊಳ್ಕೊಂಡ್ರೆ ನಾವು ಕ್ಲೀನಾಗಿ ಬಾಟಲ್ ಹೊಸದಾಗಿ ಕಾಣಿಸೋ ರೀತಿ ರೆಡಿ ಆಗುತ್ತೆ. ಮೇಲಿನ ಭಾಗ ಪೂರ್ತಿಯಾಗಿ ನಾನು ಸ್ಕ್ರಬ್ ಮಾಡಿ ತೊಳ್ಕೊಂಡಿದ್ದೀನಿ, ಆದರೆ ಒಳಭಾಗ ಕ್ಲೀನ್ ಮಾಡೋದು ಹೇಗೆ ಅಂತ ಇವಾಗ ತೋರಿಸ್ತೀನಿ.
ಈ ಗ್ಲಾಸ್ ಬಾಟಲ್ ಒಳಗಡೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಪ್ರಿಲ್ಲನ್ನು ಹಾಕೊಳ್ತಾ ಇದ್ದೀನಿ. ಹಾಗೆ ನಾನು ಒಂದು ಪಾತ್ರೆಯಲ್ಲಿ ನೀರನ್ನು ಕಾಯೋದಕ್ಕಿಟ್ಟಿದ್ದೆ. ಆ ನೀರು ಇವಾಗ ಚೆನ್ನಾಗಿ ಕಾಯ್ದಿದೆ. ಕಾಯ್ದಿರೋಂಥ ನೀರನ್ನು ಈ ಬಾಟಲ್ ಒಳಗಡೆ ಹಾಕ್ತಾ ಇದ್ದೀನಿ. ಎಣ್ಣೆ, ತುಪ್ಪ, ಬೆಣ್ಣೆ ಹಾಗೆ ಡಾಲ್ಡಾ ಇದೆಲ್ಲವೂ ಕೂಡ ತುಂಬಾ ಅಂಟಿರೋವಂಥ ಅಂಶ. ಈ ಅಂಟಿರೋವಂಥ ವಸ್ತುವನ್ನು ಕ್ಲೀನ್ ಮಾಡಬೇಕು ಅಂತಂದರೆ ಬಿಸಿ ನೀರು ಹಾಕಿ ಕ್ಲೀನ್ ಮಾಡೋದ್ರಿಂದ ತುಂಬಾ ನೀಟಾಗಿ ಕ್ಲೀನ್ ಆಗುತ್ತೆ. ಬಿಸಿ ನೀರನ್ನು ಆ ಬಾಟ್ಲ್ ಒಳಗಡೆ ಹಾಕಿ ಚೆನ್ನಾಗಿ ಒಳಗಡೆ ಶೇಕ್ ಮಾಡ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಒಳಗಡೆ ಯಾವುದೇ ಜಿಡ್ಡಿನ ಅಂಶ ಇದ್ದರೂ ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ. ನಾವು ಒಳಗಡೆ ಬ್ರಷ್ ಹಾಕಿ ಕ್ಲೀನ್ ಮಾಡಬೇಕು ಅನ್ನೋ ಅಗತ್ಯನೇ ಇಲ್ಲ. ಒಂದು ಹತ್ತಿಪ್ಪತ್ತು ಸೆಕೆಂಡ್ಸು ಚೆನ್ನಾಗಿ ಶೇಕ್ ಮಾಡಿ ಆ ಬಿಸಿ ನೀರು ತಣ್ಣಗಾಗೋವರೆಗೂ ಅದನ್ನು ಹಾಗೆ ಪಕ್ಕದಲ್ಲಿ ಇಟ್ಬಿಡಿ. ನೀರೆಲ್ಲ ಸ್ವಲ್ಪ ತಣ್ಣಗಾದ ಮೇಲೆ ಆ ನೀರನ್ನೆಲ್ಲ ವಾಪಸ್ ಚೆಲ್ಲಿ ಅದನ್ನು ನಾರ್ಮಲ್ ವಾಟರಲ್ಲಿ ಅಥವಾ ಮತ್ತೆ ಬಿಸಿ ನೀರು ಹಾಕಿ ಕ್ಲೀನ್ ಮಾಡಿಕೊಂಡ್ರೆ ಬಾಟಲ್ಸು ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಅಷ್ಟರಲ್ಲಿ ಆ ಬಾಟಲ್ ಕ್ಯಾಪ್ಗಳಿತ್ತಲ್ಲ ಅದು ಕೂಡ ಚೆನ್ನಾಗಿ ನೆಂದಿರುತ್ತೆ. ಅವುಗಳನ್ನು ಕೂಡ ನೀಟಾಗಿ ಒಂದು ಸ್ಕ್ರಬ್ಬಲ್ಲಿ ನೀಟಾಗಿ ಉಜ್ಕೊಂಡು ಅಥವಾ ಒಂದು ಟೂತ್ ಬ್ರಷನ್ನು ಅದಕ್ಕೆ ಅಂತಲೇ ಇಟ್ಕೊಳ್ಳಿ. ಅಡುಗೆ ಮನೆಯಲ್ಲಿ ಗ್ಯಾಸ್ ಸ್ಟವ್ ಕ್ಲೀನ್ ಮಾಡೋದಕ್ಕೆ ಅಥವಾ ಈ ರೀತಿ ಯಾವುದೇ ಕ್ಯಾಪ್ಗಳನ್ನು ನಾವು ಕೈ ಹಾಕಿ ಕ್ಲೀನ್ ಮಾಡೋದಕ್ಕಾಗದೇ ಇರುವಂಥ ವಸ್ತುಗಳನ್ನು ಕ್ಲೀನ್ ಮಾಡೋದಕ್ಕೆ ಅಂತಲೇ ಸಪ್ರೇಟಾಗಿ ನಾವು ಬ್ರಷನ್ನು ಇಟ್ಕೊಂಡ್ರೆ ಕ್ಲೀನ್ ಮಾಡ್ಕೊಬೋದು. ನೋಡಿ, ಇವಾಗ ಕ್ಯಾಪು ಬಾಟಲ್ ಎರಡೂ ಕೂಡ ಕ್ಲೀನ್ ಆಯಿತು. ಚೆನ್ನಾಗಿ ಒಂದು ಸಲ ಎರಡು ಸಲ ನೀರನ್ನು ಹಾಕಿ ಆ ಬಾಟಲ್ಸ್ನ ಶೇಕ್ ಮಾಡಿ ನೀರನ್ನೆಲ್ಲ ಚೆಲ್ಲಿದ್ರೆ ಬಾಟಲ್ಸ್ ಪೂರ್ತಿಯಾಗಿ ಕ್ಲೀನ್ ಆಗುತ್ತೆ. ಅದನ್ನು ಒಂದಿನ ಪೂರ್ತಿ ಒಣಗೋದಕ್ಕೆ ಅಂತ ಬಿಡಬೇಕು. ಈ ಕೆಲಸಗಳನ್ನೆಲ್ಲ ಆದಷ್ಟು ಫ್ರೀ ಇರೋವಂಥ ಟೈಮಲ್ಲಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ನಿನ್ನೆ ರಾತ್ರಿ ಸ್ವಲ್ಪ ಅಡುಗೆ ಮಾಡ್ತಾ ಫ್ರೀ ಆಗಿದ್ದೆ, ಹಾಗಾಗಿ ಬಾಟಲ್ಸ್ನೆಲ್ಲ ಕ್ಲೀನ್ ಮಾಡಿ ಆರೋದಕ್ಕೆ ಅಂತ ಇಟ್ಟಿದ್ದೆ. ಇವತ್ತು ಮಧ್ಯಾಹ್ನ ಅಡುಗೆ ಮಾಡ್ತಾನೆ ಸ್ವಲ್ಪ ಫ್ರೀ ಟೈಮ್ ಇದ್ದಿದ್ದರಿಂದ ಮತ್ತೆ ಅದಕ್ಕೆ ಬಾಟಲ್ಸ್ಗೆ ಎಣ್ಣೆನೆಲ್ಲ ಹಾಕಿ ಫಿಲ್ ಮಾಡ್ತಾಯಿದ್ದೀನಿ. ಈ ಥರದ ಬಾಟಲ್ಸ್ದು ಬಾಯಿ ತುಂಬಾ ಚಿಕ್ಕದಾಗಿರುತ್ತೆ. ಅದಕ್ಕೆ ನಾವು ಹಾಗೆ ಏನಾದರೂ ಎಣ್ಣೆ ಹಾಕೋದಕ್ಕೆ ಹೋದಾಗ ಹೊರಗಡೆಗೆಲ್ಲ ಚೆಲ್ಲೋಗುತ್ತೆ, ತುಂಬಾ ವೇಸ್ಟ್ ಕೂಡ ಆಗುತ್ತೆ. ಜೊತೆಗೆ ಅದು ಕ್ಲೀನ್ ಮಾಡೋದು ಕೂಡ ತುಂಬಾ ಕಷ್ಟ. ಹಾಗಾಗಿ ಎಣ್ಣೆ ಹಾಕುವಾಗ ಈ ರೀತಿ ಫನಲನ್ನು ಯೂಸ್ ಮಾಡೋದು ತುಂಬಾ ಒಳ್ಳೆಯದು. ನಾವು ನಾರ್ಮಲಾಗಿ ಕಡಲೆಕಾಯಿ ಎಣ್ಣೆ ಹಾಗೆ ಕೊಬ್ಬರಿ ಎಣ್ಣೆ ಎರಡನ್ನೂ ಕೂಡ ಯೂಸ್ ಮಾಡ್ತೀವಿ. ಇವಾಗ ಎರಡೂ ಬಾಟಲ್ಸ್ಗೂ ಕೂಡ ಕೊಬ್ಬರಿ ಎಣ್ಣೆನ ಹಾಕಿ ಫಿಲ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೊಂದು ಬಾಟಲಲ್ಲಿ ಕಡಲೆಕಾಯಿ ಎಣ್ಣೆ ಇರುತ್ತೆ. ಇವಾಗ ಕ್ಲೀನಾಗಿರುವಂಥ ಆಯಿಲ್ ಬಾಟಲ್ ಕ್ಯಾಪ್ಗಳನ್ನು ಕೂಡ ಹುಷಾರಾಗಿ ಹಾಕಬೇಕು. ಒಂದು ಕೈಯಲ್ಲಿ ಬಾಟಲನ್ನು ಹಿಡ್ಕೊಂಡು ಅನಂತರ ನೀವು ಕ್ಯಾಪನ್ನು ಹಾಕಿ, ಯಾಕಂದರೆ ಇದೇ ರೀತಿ ಕೈಯಲ್ಲಿ ಬಾಟಲನ್ನು ಹಿಡ್ಕೊಳ್ದೆ ಕ್ಯಾಪ್ ಹಾಕೋದಕ್ಕೋಗಿ ಒಂದು ಬಾಟಲನ್ನು ಹೊಡೆದಾಕಿದ್ದೀನಿ ನಾನು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಕ್ಯಾಪೆಲ್ಲ ಹಾಕಿದ ನಂತರ ನಾನೊಂದು ಬಟ್ಟೆಯಲ್ಲಿ ನೀಟಾಗಿ ಆ ಬಾಟಲನ್ನು ಒರೆಸ್ತಾ ಇದ್ದೀನಿ. ಯಾಕಂದರೆ ಎಷ್ಟೇ ಹುಷಾರಾಗಿ ನಾವು ಎಣ್ಣೆ ಹಾಕಿದ್ರೂ ಕೂಡ ಕೆಲವೊಂದು ಡ್ರಾಪ್ಸು ಎಣ್ಣೆ ಅದ್ರ ಮೇಲೆ ಬಿದ್ದೇ ಇರುತ್ತೆ. ಅದನ್ನು ಇವಾಗ ಕ್ಲೀನ್ ಮಾಡಲಿಲ್ಲ ಅಂದರೆ ಮತ್ತೆ ಅದು ಜಿಡ್ಡಾಗತ್ತೆ.
ಇವಾಗ ನೆಕ್ಸ್ಟ್ ಟಿಪ್ ಯಾವುದು ಅಂತ ನೋಡ್ಕೊಳ್ಳೋಣ. ಇದು ತುಂಬಾ ಇಂಪಾರ್ಟೆಂಟ್ ಟಿಪ್ಪು. ಯಾರು ಈ ಟಿಪ್ಪನ್ನು ಫಾಲೋ ಮಾಡ್ತಾರೋ ಅವರು ಖಂಡಿತವಾಗ್ಲೂ ವರ್ಷದ ಮುನ್ನೂರ ಅರವತ್ತೈದು ದಿನಗಳು ಕೂಡ ಅವರ ಅಡುಗೆ ಮನೆಯನ್ನು ಪಳಪಳ ಅನ್ನೋ ರೀತಿ ಇಟ್ಕೊಬೋದು. ಅದೇನೆಂದರೆ, ನೀವು ಒಂದು ರೂಲನ್ನು ಫಾಲೋ ಮಾಡಬೇಕಾಗತ್ತೆ. ಹತ್ತು ನಿಮಿಷದ ಒಳಗಡೆ ಮುಗಿಯೋ ಅಂಥ ಕೆಲಸ ಯಾವುದೇ ಆಗಿದ್ರೂ ಕೂಡ ಅದನ್ನು ನಾನು ಪೋಸ್ಟ್ಪೋನ್ ಮಾಡೋದಿಲ್ಲ, ಮಾಡಿ ಮುಗಿಸ್ತೀನಿ ಅನ್ನೋ ಒಂದು ರೂಲನ್ನು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಅಡುಗೆ ಮನೆ ಕ್ಲೀನಾಗಿರುತ್ತೆ. ಫಾರ್ ಎಕ್ಸಾಂಪಲ್ ಹೇಳೋದಾದರೆ, ಇವಾಗ ಸಿಂಕಲ್ಲಿ ಒಂದೆರಡೇ ಎರಡು ಪಾತ್ರೆಗಳು ಬಿದ್ದಿರುತ್ತೆ. ಅದನ್ನು ಕ್ಲೀನ್ ಮಾಡೋದಕ್ಕೆ ನಮಗೆ ಐದರಿಂದ ಹತ್ತು ನಿಮಿಷ ಕೂಡ ಬೇಕಾಗಿರೋದಿಲ್ಲ. ತೊಳೆದ್ರಾಯ್ತು ಬಿಡು ಅಂತ ನಾವು ಪೋಸ್ಟ್ಪೋನ್ ಮಾಡಿದಾಗ ಒಂದ್ರ ಮೇಲೆ ಒಂದು ಪಾತ್ರೆಗಳು ಬಿದ್ದು ಸಿಂಕ್ ಪೂರ್ತಿ ಪಾತ್ರೆಗಳಾಗತ್ತೆ. ಅದನ್ನು ಕ್ಲೀನ್ ಮಾಡೋದಕ್ಕೆ ಮೂವತ್ತು ನಿಮಿಷ ಆದರೂ ಮಿನಿಮಮ್ ಬೇಕು. ಅದೇ ರೀತಿ ತೊಳೆದಿಟ್ಟಿರುವಂಥ ಪಾತ್ರೆಗಳನ್ನು ಎತ್ತಿಡೋದಾಗಿರ್ಬೋದು, ಇದಕ್ಕೂ ಕೂಡ ನಮಗೆ ಹೆಚ್ಚೇನು ಸಮಯ ಬೇಕಾಗೋದಿಲ್ಲ. ಒಂದು ಐದು ಹತ್ತು ನಿಮಿಷದೊಳಗಡೆ ಈ ಕೆಲಸವನ್ನು ಕೂಡ ನಾವು ಮುಗಿಸ್ಬೋದು. ಆದರೆ ಯಾರಪ್ಪ ಮಾಡೋರು ಅಂತ ಹಾಗೆ ಒಂದು ಮೂಲೆಯಲ್ಲಿ ಇಟ್ಬಿಡ್ತೀವಿ. ತೊಳೆದಿರೋ ಪಾತ್ರೆನ ಮತ್ತೆ ಇಡಬೇಕಾದಾಗ ಜಾಗನೇ ಇರೋದಿಲ್ಲ. ಈ ರೀತಿ ತೊಳೆದಿರೋಂಥ ಪಾತ್ರೆಗಳು ಒಂದು ಮೂಲೆಯಲ್ಲಿ ಗುಡ್ಡೆ ಬಿದ್ದಿದ್ರೆ ನೋಡೋದಕ್ಕಂತೂ ಚೆನ್ನಾಗಿ ಕಾಣಿಸೋದಿಲ್ಲ ಅಡುಗೆ ಮನೆ. ಹಾಗಾಗಿ ಆ ಕೆಲಸನ ಪೋಸ್ಟ್ಪೋನ್ ಮಾಡದೆ ಇಮಿಡಿಯೇಟಾಗಿ ಅದನ್ನು ಮಾಡಿಬಿಡಿ. ಇನ್ನು ಬಹಳ ಮುಖ್ಯವಾಗಿ ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಾ ಇರುವಾಗ ಹಾಲಕ್ಕೋಗುತ್ತೆ. ಕೆಲವೊಂದು ಸಲ ಈ ರೀತಿ ಕಾಳೋ ಬೇಳೆನೋ ಏನೋ ಬೇಯಿಸೋದಕ್ಕೆ ಅಂತಂದ್ಬಿಟ್ಟು ಕುಕ್ಕರ್ ಇಟ್ಟಿರ್ತೀವಿ, ಅದು ಲೀಕೇಜ್ ಆಗಿ ಪೂರ್ತಿಯಾಗಿ ಗ್ಯಾಸ್ ಸ್ಟವ್ ಮೇಲೆಲ್ಲ ಬಿದ್ದಿರುತ್ತೆ. ಅದನ್ನು ಇಮಿಡಿಯೇಟಾಗಿ ನಾವು ಕ್ಲೀನ್ ಮಾಡದೇ ಇದ್ದರೆ ಅದು ಪೂರ್ತಿಯಾಗಿ ಒಣಗಿದ ಮೇಲೆ ಮತ್ತೆ ನಾವು ಸ್ಕ್ರಬ್ ಮಾಡಿ ಉಜ್ಜಿ ಕ್ಲೀನ್ ಮಾಡಿದ್ರೇ ಅದು ಕ್ಲೀನ್ ಆಗೋದು. ತುಂಬಾ ಸಮಯ ಹಿಡಿಸುತ್ತೆ. ಐದರಿಂದ ಹತ್ತು ನಿಮಿಷನೂ ಕೂಡ ಹಿಡಿಸ್ದೇ ಇರೋವಂಥ ಕೆಲಸ ಇಪ್ಪತ್ತೈದು ನಿಮಿಷದವರೆಗೂ ನಾವು ನಮಗೆ ಜಾಸ್ತಿ ಸಮಯ ಹಿಡಿಸುತ್ತೆ. ಕೆಲವೊಂದು ಸಲ ಅಷ್ಟೊಂದು ಟೈಮ್ ಇಲ್ಲದೆ ಇರುವಾಗ ಮಾಡಿಕೊಂಡ್ರೆ ಆಯಿತು ಬಿಡು ಅಂತ ಅಂದ್ಬಿಟ್ಟು ಹಾಗೆ ಟೈಮ್ ಪಾಸ್ ಮಾಡ್ತಾ ಇರ್ತೀವಿ, ನೋಡೋದಕ್ಕೆ ಚೆನ್ನಾಗಿರಲ್ಲ. ಹಾಗೆ ಆ ರೀತಿ ಗಲೀಜಾಗಿರುವಂಥ ಸ್ಟವ್ ಮೇಲೇ ಮತ್ತೆ ಅಡುಗೆ ಮಾಡೋದು ಕೂಡ ಅಷ್ಟು ಸೂಕ್ತ ಅಲ್ಲ, ಆರೋಗ್ಯಕ್ಕೂ ಕೂಡ ಒಳ್ಳೆಯದಲ್ಲ. ಗ್ಯಾಸ್ ಸ್ಟವ್ ಮಾತ್ರನೇ ಅಲ್ಲ, ಸ್ಲ್ಯಾಬ್ ಆಗಿರ್ಬೋದು ಅಥವಾ ಕಬೋರ್ಡ್ಗಳಾಗಿರ್ಬೋದು, ಏನಾದರೂ ಬಿದ್ದು ಚೆಲ್ಲಿದಾಗ ಅದನ್ನು ಇಮಿಡಿಯೇಟಾಗಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದನೂ ಕೂಡ ಅಡುಗೆ ಮನೆ ಯಾವಾಗಲೂ ಸ್ವಚ್ಛವಾಗಿರುತ್ತೆ. ಇನ್ನು ನಾನು ಮೊದಲೇ ಹೇಳ್ದಾಗೆ ಎಲ್ಲದನ್ನು ಕೂಡ ಆರ್ಗನೈಸ್ಡಾಗಿ ನಮಗೆ ಕೈಗೆ ಎಟ್ಕೋ ರೀತಿ ಯಾವ ವಸ್ತುನ ಎಲ್ಲಿ ಇಡಬೇಕು ಅನ್ನೋಂಥ ಕಡೆನೇ ನೀಟಾಗಿ ಇಟ್ಕೊಳ್ಳೋದ್ರಿಂದನೂ ಕೂಡ ಅಡುಗೆ ಮನೆ ಸುಂದರವಾಗಿ ನೀಟ್ ಆ್ಯಂಡ್ ಕ್ಲೀನಾಗೂ ಇರುತ್ತೆ. ಜೊತೆಗೆ ಎಷ್ಟೋ ಸಮಯ ನಿಮಗೆ ಉಳಿತಾಯ ಆಗುತ್ತೆ. ಇವಾಗ ನೆಕ್ಸ್ಟ್ ಟಿಪ್ಪನ್ನು ತಿಳ್ಕೊಳ್ಳೋಣ. ನಾವು ಅಡುಗೆ ಮಾಡ್ತಾ ಇರುವಾಗ ಸುಮಾರು ಸಲ ಏನೋ ಅರ್ಜೆಂಟಾಗಿ ಬೇಕಾಗಿರುತ್ತೆ. ಆ ಬಾಕ್ಸಲ್ಲಿರುವಂಥ ವಸ್ತುಗಳನ್ನು ಹಾಕಿದ ನಂತರ ಹಾಗೆ ಸ್ಲ್ಯಾಬ್ ಮೇಲೆ ಇಟ್ಬಿಡ್ತೀವಿ. ಆ ಎಣ್ಣೆ ಜಿಡ್ಡು ಎಲ್ಲ ಮತ್ತೆ ಹೋಗಿ ಆ ಬಾಕ್ಸ್ಗಳ ಮೇಲೆ ಹಾಗೆ ಕೂತ್ಕೊಳ್ತಾ ಇರುತ್ತೆ. ಹಾಗೆ ಸುಮಾರು ಸಲ ಕಬೋರ್ಡ್ಗಳನ್ನು ಕೂಡ ಅದೇ ಎಣ್ಣೆ ಕೈಯಲ್ಲಿ ಅಥವಾ ಗಲೀಜು ಕೈಯಲ್ಲಿ ನಾವು ಮುಟ್ತಾ ಇರ್ತೀವಿ. ಹಾಗಾಗಿ ಆ ಬಾಕ್ಸ್ಗಳನ್ನು ಎತ್ತಿಡುವಾಗ ಒಂದ್ಸಲ ನೀಟಾಗಿ ಅದನ್ನು ಒರೆಸ್ಕೊಂಡು ಒಂದೊಳ್ಳೆ ಬಟ್ಟೆಯಲ್ಲಿ ಎತ್ತಿಡೋದು ಒಳ್ಳೆಯದು. ಹಾಗೆ ಸ್ಲ್ಯಾಬ್ಗಳನ್ನು ಹಾಗೆ ಈ ಕಬೋರ್ಡ್ ಡೋರ್ಸ್ಗಳನ್ನು ಕೂಡ ಅವಾಗಿಂದವಾಗೆ ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನಾವು ಡೀಪ್ ಕ್ಲೀನ್ ಮಾಡಬೇಕು, ಉಜ್ಜಿ ತೊಳಿಬೇಕು ಅಥವಾ ಕ್ಲೀನ್ ಮಾಡ್ಕೋಬೇಕು ಅನ್ನೋ ಅಗತ್ಯ ಇರೋದಿಲ್ಲ. ಬರೀ ಬಾಕ್ಸು ಅಥವಾ ಕಬೋರ್ಡ್ ಡೋರ್ಸ್ಗಳು ಅಂತ ಅಲ್ಲ, ನೀವು ಅಡುಗೆ ಮನೇಲಿ ಬಳಸೋವಂಥ ಎಲ್ಲ ಎಲೆಕ್ಟ್ರಾನಿಕ್ ಐಟಮ್ಸ್ಗಳು, ಅದರಲ್ಲಿ ಮುಖ್ಯವಾಗಿ ವಾಟರ್ ಫಿಲ್ಟ್ರು, ಮಿಕ್ಸಿ, ಚಿಮಣಿ, ಕೆಟಲ್ಲು, ಫ್ರಿಡ್ಜು, ಮೈಕ್ರೋವೇವ್ ಅಥವಾ ಓ ಟಿ ಜಿ ಯಾವುದೇ ವಸ್ತುಗಳನ್ನು ಕೂಡ ಅದೇ ಕೈಯಲ್ಲಿ ಮುಟ್ತಾ ಇರ್ತೀವಿ. ಹಾಗಾಗಿ ಕ್ವಿಕ್ಕಾಗಿ ಒಂದು ವೈಪನ್ನು ಕೊಡೋದ್ರಿಂದ ಎಲ್ಲ ಐಟಮ್ಸು ಕೂಡ ನೀಟಾಗಿ ಕ್ಲೀನಾಗಿ ಇರುತ್ತೆ. ಇದಿಷ್ಟು ಟಿಪ್ಸ್ಗಳು ನಾನು ಯಾವಾಗಲೂ ಅಡುಗೆ ಮನೆಯಲ್ಲಿ ಫಾಲೋ ಮಾಡ್ತೀನಿ. ಹಾಗಾಗಿನೇ ಅಡುಗೆ ಮನೆ ಕ್ಲೀನಾಗಿರುತ್ತೆ. ಈ ಎಲ್ಲ ಟಿಪ್ಗಳಲ್ಲೂ ಒಂದು ಟಿಪ್ ತುಂಬಾ ಇಂಪಾರ್ಟೆಂಟ್. ಅದು ಯಾವುದು ಅಂತಂದರೆ, ಹತ್ತು ನಿಮಿಷದಲ್ಲಿ ಆಗುವಂಥ ಕೆಲಸವನ್ನು ಯಾವುದನ್ನು ಕೂಡ ಪೋಸ್ಟ್ಪಾನ್ ಮಾಡೋದಕ್ಕೆ ಹೋಗಬೇಡಿ. ಈ ಒಂದು ಕೆಲಸವನ್ನು ನೀವು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಕಿಚನ್ ಯಾವಾಗಲೂ ಕೂಡ ನೀಟ್ ಆ್ಯಂಡ್ ಕ್ಲೀನಾಗಿರುತ್ತೆ. ಸೊ ಇವತ್ತಿನ ಈ ವ್ಲಾಗ್ ಅಥವಾ ಈ ಟಿಪ್ಸ್ಗಳು ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ನಿಮಗೇನಾದರೂ ಈ ವಿಡಿಯೋಯಿಂದ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದ್ರೆ ಖಂಡಿತವಾಗ್ಲೂ ಈ ವಿಡಿಯೋನ ಲೈಕ್ ಮಾಡಿ. ನಿಮ್ಮ ಹಾಗೆ ಬೇರೆಯವ್ರಿಗೂ ಕೂಡ ಈ ವಿಡಿಯೋದಿಂದ ತುಂಬಾ ಉಪಯೋಗ ಆಗ್ಬೋದು ಅಂತ ನಿಮ್ಗೆ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಇದೇ ಥರದ ಮತ್ತೊಂದು ಉಪಯೋಗ ಆಗುವಂಥ ವ್ಲಾಗ್ ಜೊತೆಗೆ ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.